ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಭಾನುವಾರ ಅಷ್ಟಮಿ ಇದೆ ಸ್ನೇಹಿತರೆ. ಹಾಗಾಗಿ ನಾವು ವಾರಾಹಿ ದೇವಿಯನ್ನು ನೆನೆದು ಈ ಒಂದು ಚಿಕ್ಕ ರೆಮಿಡಿಯನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹಣದ ಸಮಸ್ಯೆ ಅನ್ನೋದು ದೂರ ಆಗುತ್ತೆ. ಇಷ್ಟು ದಿನ ತುಂಬಾ ಹಣಕ್ಕೋಸ್ಕರ ನಾನು ಕಷ್ಟಪಟ್ಟಿದ್ದೀನಿ ಅನ್ನೋರು ಕೂಡ ನಾಳೆ ಮಿಸ್ ಮಾಡದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮಗೆ ಯಾವ ಟೈಮಲ್ಲಿ ಆಗುತ್ತೋ ಆ ಟೈಮಲ್ಲೇ ಮಾಡ್ಕೊಳ್ಳಿ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವ ಟೈಮಲ್ಲಿ ಆಗುತ್ತೋ ಆ ಟೈಮಲ್ಲಿ ಈ ಪರಿಹಾರವನ್ನು ಮಾಡ್ಕೊಬೋದು. ಇದಕ್ಕೆ ಬೇಕಾಗಿರುವಂಥದ್ದು ನಮ್ಮ ಅಡಿಗೆ ಮನೆಯಲ್ಲೇ ಸಿಗುವಂಥ ವಸ್ತುಗಳು. ಈ ವಸ್ತುವನ್ನು ಬಳಸ್ಕೊಂಡು ನಾವು ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಹಣದ ಸಮಸ್ಯೆ ಪರಿಹಾರ ಆಗುತ್ತೆ. ಇದಕ್ಕೆ ಸಂಬಂಧಿಸಿದ ಕೆಲವಾರು ಪರಿಹಾರಗಳನ್ನು ನಮ್ಮ ಅಡಿಗೆ ಮನೆಯಲ್ಲಿರುವಂಥ ವಸ್ತುಗಳಿಂದನೇ ಪರಿಹಾರ ಮಾಡ್ಕೊಂಬೋದು ಸ್ನೇಹಿತರೆ. ಅದರಲ್ಲೂ ನಮಗೆ ಮಸಾಲ ಬಾಕ್ಸ್ ಇದೆಯಲ್ಲ, ಈ ಮಸಾಲ ಬಾಕ್ಸಿಂದ ತುಂಬಾ ಉಪಯೋಗ ಇದೆ. ಚಕ್ಕೆ, ಲವಂಗ, ಹಾಗೆಯೇ ಏಲಕ್ಕಿ ಆಗ್ಬೋದು, ಮತ್ತು ಮೆಣಸು ಆಗ್ಬೋದು. ಈ ರೀತಿಯಾದ ವಸ್ತುಗಳಿಂದ ನಾವು ಸುಮಾರು ರೆಮಿಡಿನ ತೋರಿಸಿದ್ದೀನಿ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು, ಈ ರೆಮಿಡಿಗೆ ಬೇಕಾಗಿರುವಂಥದ್ದು ಚಕ್ಕೆ. ನಾವು ಈ ಚಕ್ಕೆಯನ್ನು ನಾವು ಮಸಾಲ ಪದಾರ್ಥಗಳ ರಾಜ ಅಂತಲೇ ಕರಿತೀರಿ. ಒಂದು ತುಂಡು ಚಕ್ಕೆಗೆ ಹಣವನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಇರುತ್ತೆ. ಅದರಲ್ಲಿ ಅದ್ಭುತವಾದ ಶಕ್ತಿ ಅಡಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಚಕ್ಕೆಯನ್ನು ನಾವು ಉಪಯೋಗಿಸ್ಕೊಂಡು ಯಾವ ರೀತಿ ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲರೂ ಈ ರೆಮಿಡಿನ ಮಾಡ್ಕೊಬೋದು ಅನ್ನೋದಾದರೆ, ನೀವು ಒಂದು ಶಾಪ್ ಇಟ್ಟಿದ್ದೀರಾ, ಒಂದು ಅಂಗಡಿ ಇಟ್ಟಿರ್ತೀರಾ ಅಂಥವರು ಕೂಡ ಅಂಗಡೀಲಿ ಮಾಡಿಕೊಂಡ್ರೆ ನಿಮಗೆ ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ಈ ದಾಲ್ಚಿನ್ನಿಗಿರುತ್ತೆ. ಹಾಗಾಗಿ ನೀವು ಅಂಗಡೀಲಿ ಕೂಡ ಈ ಕೆಲಸವನ್ನು ಮಾಡ್ಕೊಬೋದು. ಇನ್ನು ಮನೆಯಲ್ಲಿ ನಾವು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಾ ಇದ್ದೀರಿ, ಮನೆಯಲ್ಲೇ ಅಂಗಡಿ ಇಟ್ಕೊಂಡಿದ್ದೀರಿ ಅನ್ನೋದಾಗಲಿ, ಅಥವಾ ಮನೇಲಿ ಸೀರೆ ಬಿಸ್ನೆಸ್ ಮಾಡ್ತಾ ಇದ್ದೀರಿ, ಪಾರ್ಲರ್ ಇಟ್ಕೊಂಡಿದ್ದೀರಿ, ಅಥವಾ ಮನೆಯಿಂದಲೇ ನಾನು ಟಪ್ಪರ್ ವೇರ್ ಏನೋ ಸೇಲ್ ಮಾಡ್ತಾ ಇದ್ದೀನಿ, ಈ ಥರದ್ದು ಏನೇ ಬಿಸ್ನೆಸ್ ಇದ್ರೂ ನೀವು ಈ ರೆಮಿಡಿನ ಮಾಡ್ಕೊಬೋದು ಸ್ನೇಹಿತರೆ. ಇದನ್ನು ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ಇರುತ್ತೆ. ಹಾಗಾಗಿ ನಾವು ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ರೆಮಿಡಿ ಕೂಡ ಮಾಡ್ಕೊಬೋದು. ಇನ್ನು ಮನೆಯಲ್ಲಿ ನಾನು ದುಡಿದು ತಂದಂಥ ಹಣ ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ, ಮನೇಲಿ ಏನೇ ಅಂದರೂ ಹಣ ನಿಲ್ತಾ ಇಲ್ಲ ಅನ್ನೋರು ಕೂಡ ಮನೇಲೂ ಕೂಡ ಈ ಸಣ್ಣ ರೆಮಿಡಿನ ಮಾಡ್ಕೊಬೋದು. ಈ ರೆಮಿಡಿ ಮಾಡ್ಕೊಳ್ಳೋದಕ್ಕೆ ಯಾವ ವಸ್ತು ಬೇಕು ಅನ್ನೋದಾದರೆ, ಚೆನ್ನಾಗಿರುವಂಥ ಒಂದು ದಾಲ್ಚಿನ್ನಿ ಬೇಕು, ಚಕ್ಕೆ ನಮಗೆ ಚೆನ್ನಾಗಿರುವಂಥ ಒಂದು ಚಕ್ಕೆ ಬೇಕಾಗುತ್ತೆ. ಒಂದು ತುಂಡು ಚಕ್ಕೆ ಇದ್ದರೆ ಸಾಕು. ಇನ್ನು ಕೆಂಪು ಬಟ್ಟೆ ಬೇಕಾಗುತ್ತೆ. ಈ ಕೆಂಪು ಬಟ್ಟೆನೂ ಹೊಸ್ದಾಗಿರೋ ಅಂಥ ಬಟ್ಟೆನೇ ಬೇಕಾಗುತ್ತೆ. ಒಂದು ಸಣ್ಣ ಪೀಸ್ ಇದ್ದರೆ ಸಾಕು ಸ್ನೇಹಿತರೆ. ಇದು ಪಾಲಿಸ್ಟರು, ಕಾಟನ್ ಆ ಥರ ಯಾವುದಿದ್ರೂ ಪರವಾಗಿಲ್ಲ, ಹೊಸ ಬಟ್ಟೆನೇ ಬೇಕಾಗುತ್ತೆ. ಏನು ಮಾಡಬೇಕು ಅನ್ನೋದಾದರೆ, ಈ ದಾಲ್ಚಿನ್ನಿ ಒಂದು ಚಕ್ಕೆಯನ್ನು ನೀವು ಈ ಕೆಂಪು ಬಟ್ಟೆಯಲ್ಲಿ ಸುತ್ತಿ ನೀವು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳೋದಾಗಲಿ, ಅಥವಾ ನೀವು ಕ್ಯಾಶ್ ಬಾಕ್ಸಲ್ಲಿ ಇಡೋದಾಗಲಿ, ಲೇಡೀಸ್ ಆದರೆ ಅವರು ಬ್ಯಾಗಲ್ಲಿ ಇಟ್ಕೊಳ್ಳೋದಾಗಲಿ, ವ್ಯಾನಿಟಿ ಬ್ಯಾಗಲ್ಲಿ, ಅಥವಾ ಗಂಡಸರಾದರೆ ಅವರು ವ್ಯಾಲೆಟಲ್ಲಿ ಇಟ್ಕೊಳ್ಳೋದಾಗಲಿ. ಇನ್ನು ಮನೆಯಲ್ಲಿ ನೀವು ಕ್ಯಾಶ್ ಎಲ್ಲ ಇಡ್ತೀರಾ, ಜ್ಯುವೆಲರಿ ಎಲ್ಲ ಇಡ್ತೀರಲ್ಲ, ಅಲ್ಲಿ ಲಾಕರಲ್ಲಿ ಇಡೋದಾಗಲಿ. ಇನ್ನು ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ವ್ಯಾಪಾರ ಮಾಡ್ತಾ ಇದ್ದೀರಾ ಅಂದರೆ ಅಲ್ಲಿ ನೀವು ಕ್ಯಾಶ್ ಎಲ್ಲ ಇಟ್ಕೊತೀರಲ್ಲ, ಆ ಕ್ಯಾಶ್ ಬಾಕ್ಸಲ್ಲಿ ನೀವು ಈ ದಾಲ್ಚಿನ್ನಿನ ಸುತ್ತಿದ ಒಂದು ಕೆಂಪು ಬಟ್ಟೆಯನ್ನು ನೀವು ಇಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಇಡೋದ್ರಿಂದ ಇದು ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ಇರುತ್ತೆ. ಹಾಗಾಗಿ ನಿಮಗೆ ಬಿಸ್ನೆಸ್ ಕೂಡ ಚೆನ್ನಾಗಾಗುತ್ತೆ, ಮನೆಯಲ್ಲಿ ಹಣ ಉಳಿಯೋದಕ್ಕೂ ಶುರು ಆಗುತ್ತೆ.
ಇನ್ನು ಇದನ್ನು ಎಷ್ಟು ದಿನಕ್ಕೊಂದ್ಸರಿ ಚೇಂಜ್ ಮಾಡಬೇಕು ಅನ್ನೋದಾದರೆ ಒಂದು 15 ದಿನಕ್ಕೊಂದ್ಸರಿ ಅಥವಾ ತಿಂಗಳಿಗೊಂದ್ಸರಿ ನೀವು ಚೇಂಜ್ ಮಾಡ್ತಾ ಬನ್ನಿ. ಇನ್ನು ಏನು ಮಾಡಬೇಕು ನೀವು ಚೇಂಜ್ ಮಾಡೋ ಟೈಮಲ್ಲಿ ಅಂದರೆ ಅದನ್ನು ನೀವು ಕುಟ್ಟಿ ಪುಡಿ ಮಾಡಿಬಿಟ್ಟು ಅದನ್ನು ಯೂನಿವರ್ಸಲ್ಗೆ ಊದಿ ಆಚೆ ಹೋಗ್ಬಿಟ್ಟು ಗಾಳಿಯಲ್ಲಿ ಅದನ್ನು ಊದಬೇಕಾಗತ್ತೆ. ಇನ್ನು ಅದು ಬಟ್ಟೆ ಇರುತ್ತಲ್ಲ, ಬಟ್ಟೆನ ಒಗೆದ್ಬಿಟ್ಟು ಮತ್ತೆ ನೀವು ಯೂಸ್ ಮಾಡ್ಬೋದು. ಅಥವಾ ಇಲ್ಲ ನನ್ನ ಹತ್ರ ಜಾಸ್ತಿ ಹೊಸ ಬಟ್ಟೆ ಇದೆ ಅನ್ನೋ ಹಾಗಿದ್ದರೆ ನೀವು ಆ ಬಟ್ಟೆಯನ್ನು ಯಾವುದಾದ್ರೂ ಗಿಡದ ಮೇಲೆ ಹಾಕ್ಬೋದು. ಇಲ್ಲ ಅಂತಂದರೆ ನಾನು ಅದೇ ಬಟ್ಟೆಯನ್ನೇ ನೀವು ಒಗೆದ್ಬಿಟ್ಟು ಕೂಡ ಮತ್ತೆ ಯೂಸ್ ಮಾಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನೀವು ತಿಂಗಳಿಗೊಂದ್ಸರಿ ಅಥವಾ 15 ದಿನಕ್ಕೊಂದ್ಸರಿ ಮಾಡ್ತಾ ಬನ್ನಿ. ಅದರಲ್ಲೂ ನೀವು ಭಾನುವಾರ, ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಮಾಡ್ತಾ ಬನ್ನಿ. ನಿಮ್ಮಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ವ್ಯಾಪಾರ ಮಾಡೋರಾದರೆ ನಿಮಗೆ ತಿಂಗಳ ಒಳಗಡೆ ನಿಮಗೆ ಗೊತ್ತಾಗುತ್ತೆ ವ್ಯಾಪಾರ ಚೆನ್ನಾಗಿ ಆಗೋದು. ಹಾಗೆಯೇ ಮನೇಲಿ ಹಣ ಉಳಿತಾ ಇಲ್ಲ ಅನ್ನೋರ್ಗೂ ಕೂಡ ಹಣ ಉಳಿಯೋದಕ್ಕೆ ಶುರು ಆಗುತ್ತೆ ಸ್ನೇಹಿತರೆ. ಇನ್ನು ಎರಡನೇ ರೆಮಿಡಿ ಏನು ಮಾಡ್ಕೊಳ್ಳೋದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಆದಷ್ಟು ದಾಲ್ಚಿನ್ನಿ ಪೌಡರನ್ನು ಮನೆಯಲ್ಲೇ ಮಾಡ್ಕೊಳ್ಳಿ ಸ್ನೇಹಿತರೆ. ಹೊರಗಡೆ ಸಿಗೋದು ಹೇಗಿರುತ್ತೋ ಏನೋ, ಮನೇಲಂದರೆ ನಾವು ಪ್ಯೂರಾಗಿ ಮಾಡ್ಕೊಬೋದು. ಹಾಗಾಗಿ ಆದಷ್ಟು ನೀವು ದಾಲ್ಚಿನ್ನಿ ಪೌಡರನ್ನು ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಬೋದು. ಇನ್ನು ಏನು ಮಾಡ್ಬೋದು ಅನ್ನೋದಾದರೆ, ನೀವು ಫುಟ್ ಮ್ಯಾಟ್ ಹಾಕಿರ್ತೀರಾ ಅಂತಂದರೆ ನೀವು ಮನೆ ಒಳಗಡೆ ಆಗಲಿ ಅಥವಾ ಹೊರಗಡೆ ಆಗಲಿ ಒಂದು ಕಾಲು ಒರ್ಸೋಕ್ಕೆ ಅಂತ ಮ್ಯಾಟ್ ಹಾಕಿರ್ತೀರ. ಆ ಮ್ಯಾಟಿನ ಕೆಳಗಡೆ ಸ್ವಲ್ಪ ನೀವು ದಾಲ್ಚಿನ್ನಿ ಪೌಡರನ್ನು ಹಾಕ್ತಾ ಬನ್ನಿ. ಅದನ್ನು ಹಾಕಿ ನೆಕ್ಸ್ಟ್ ಡೇ ಅದನ್ನು ಕಸ ಗುಡಿಸಿ ಆಚೆ ಹಾಕೋದು. ಮತ್ತು ನೀವು ಒಂದು ವಾರದಲ್ಲಿ 2-3 ದಿನ ಈ ರೀತಿಯಾಗಿ ಹಾಕ್ತಾ ಬನ್ನಿ. ಮಂಗಳವಾರ, ಶುಕ್ರವಾರ ಎಲ್ಲ ನಾವು ಹೊಸ್ಲಿಗೆ ರಂಗೋಲಿ ಹಾಕ್ತಾ ಇರ್ತೀವಿ ಸ್ನೇಹಿತರೆ. ಆ ರಂಗೋಲಿ ಹಾಕೋದ್ರ ಜೊತೆ ನಾವು ಈ ದಾಲ್ಚಿನ್ನಿ ಪೌಡರನ್ನು ಒಂದು 3 ಲೈನು ನಾವು ಅಂದರೆ ನಾವು ರಂಗೋಲಿ ಹಿಂಗೆ ಉದ್ದ ಬಿಡ್ತೀರಿ, ಆದರೆ ಬಾಗಿಲಿನ ಅಷ್ಟು ಉದ್ದನೂ ನಾವು ಒಂದು 3 ಲೈನ್ ಆಗಷ್ಟು ನಾವು ದಾಲ್ಚಿನ್ನಿ ಪೌಡರನ್ನು ಹಾಕಬೇಕಾಗತ್ತೆ. ಈ ರೀತಿಯಾಗಿ ನೀವು ಮಂಗಳವಾರ, ಶುಕ್ರವಾರ ಅಟ್ಲೀಸ್ಟ್ ನೀವು ದಿನ ಹಾಕೋಕ್ಕಾಗಲಿಲ್ಲ ಅಂದರೂ ಮಂಗಳವಾರ, ಶುಕ್ರವಾರ ಹಾಕ್ತಾ ಬನ್ನಿ ಸ್ನೇಹಿತರೆ. ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ತುಂಬಾ ಸಿಂಪಲ್ ಇದೆ ರೆಮಿಡಿ, ಆದರೆ ಇದು ಪರಿಣಾಮ ಮಾತ್ರ ತುಂಬ ದೊಡ್ಡದು ಸ್ನೇಹಿತರೆ. ಹಾಗಾಗಿ ನೀವು ಈ ಮಂಗಳವಾರ, ಶುಕ್ರವಾರ ಈ ದಾಲ್ಚಿನ್ನಿ ಪೌಡರನ್ನು ಹೊಸಲಿನ ಮೇಲೆ ಹಾಕೋದಾಗಲಿ ಅಥವಾ ನೀವು ಮನೆಯ ಮಧ್ಯಭಾಗ ಅಂದರೆ ಬ್ರಹ್ಮಸ್ಥಾನ ಅಂತೀರಿ, ಮನೆಯ ಮಧ್ಯಸ್ಥಾನದಲ್ಲಿ ಆ ಮಧ್ಯಸ್ಥಾನದಲ್ಲಿ ಸ್ವಲ್ಪ ನೀವು ಅಲ್ಲಿ ಒಂದು ಸ್ಪ್ರಿಂಕಲ್ ಮಾಡೋದು, ಆ ದಾಲ್ಚಿನ್ನಿ ಪೌಡರ್ನ ಸ್ವಲ್ಪ ಸ್ಪ್ರಿಂಕಲ್ ಮಾಡಿ ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಹಣವನ್ನು ಆಕರ್ಷಣೆ ಮಾಡುತ್ತೆ. ದಾಲ್ಚಿನ್ನಿ ಪೌಡರನ್ನು ಇನ್ನೇನು ಮಾಡ್ಬೋದು ಅನ್ನೋದಾದರೆ, ನೀವು ಅದನ್ನು ಎರಡೂ ಕೈಯಲ್ಲಿ ನೀವು ಸ್ವಲ್ಪ ಸ್ವಲ್ಪನೇ ಸ್ನೇಹಿತರೆ, ತುಂಬ ಕೈ ತುಂಬ ಹಿಡ್ಕೊಬೇಕು ಅಂತ ಏನಿಲ್ಲ, ಸ್ವಲ್ಪ ಪೌಡರು ಒಂದು 1/4 ಟೀ ಸ್ಪೂನ್ ಇದ್ದರೂ ಸಾಕು. ಆ ಪೌಡರನ್ನು ನೀವು ಎರಡೂ ಕೈಯಲ್ಲೂ ಹಿಡ್ಕೊಂಡು ಮನೆಯಿಂದ ಹೊರಗಡೆ ಹೋಗಿ ನೀವು ಮನೆಯ ಒಳಗಡೆ ನೀವು ಮುಖ ಮಾಡಿ ನಿಂತು ಆ ಏನು ದಾಲ್ಚಿನ್ನಿ ಪೌಡರ್ ಇದೆ ಆ ಪೌಡರನ್ನು ಮನೆಯ ಒಳಗಡೆ ಊದಬೇಕಾಗತ್ತೆ. ಅಂದರೆ ನೀವು ಮನೆ ಹೊಸ್ಲಿಂದ ಹೊರಗಡೆ ನಿಂತಿರ್ತೀರ, ನೀವು ಕೈ ಚಾಚಿ, ಅಂದರೆ ನೀವು ಕೈಯನ್ನು ಎರಡೂ ಕೈಯನ್ನು ನೀವು ಮುಂದೆ ಮಾಡಿ ಆ ಕೈಯಲ್ಲಿ ಏನು ನೀವು ದಾಲ್ಚಿನ್ನಿ ಪೌಡ್ರ್ ಇರುತ್ತಲ್ಲ, ಆ ದಾಲ್ಚಿನ್ನಿ ಪೌಡ್ರನ್ನ ಮನೆ ಒಳಗಡೆಗೆ ಬರುವಂತೆ ಊದಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಮಹಾಲಕ್ಷ್ಮಿ ನಮ್ಮ ಮನೆಗೆ ಆಗಮನ ಮಾಡ್ತಾಳೆ. ಯಾಕೆ ಅಂದರೆ ಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತುಗಳು ಇದು ದಾಲ್ಚಿನ್ನಿ. ಸ್ವಲ್ಪ ಕೈಯಲ್ಲಿ ಏನಾದರೂ ಉಳಿದಿತ್ತು ಆ ದಾಲ್ಚಿನ್ನಿ ಪೌಡರ್ ಅಂತಂದರೆ ನಾವು ಕೈಗೆ, ನಮ್ಮ ಬಟ್ಟೆಗಳಿಗೆಲ್ಲ ಅದನ್ನು ಒರೆಸ್ಕೊಬೋದು ಸ್ನೇಹಿತರೆ, ತುಂಬಾ ಒಳ್ಳೆಯದು. ಹಾಗಾಗಿ ಈ ದಾಲ್ಚಿನ್ನಿಯಿಂದ ನೋಡಿ ಎಷ್ಟೆಲ್ಲ ಉಪಯೋಗ ಇದೆ ಅಂತ. ಇದರಲ್ಲಿ ನೀವು ನಿಮ್ಗೆ ಯಾವುದಾಗುತ್ತೋ ಅದನ್ನು ಮಾಡ್ಕೊಳ್ಳಿ, ಅಥವಾ ಎಲ್ಲ ಆಗುತ್ತೆ ಅನ್ನೋಗಿದ್ರೆ ಅದನ್ನು ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬಾ ಈಸಿ ಇದೆ. ಒಂದು ಸ್ವಲ್ಪ ದಾಲ್ಚಿನ್ನಿ ಪೌಡ್ರ್ ಮಾಡಿಕೊಂಡ್ರೆ ಸಾಕು, ನೀವು ಅದರಲ್ಲೇ ಎಲ್ಲ ರೆಮಿಡೀಸು ಅದರಲ್ಲೇ ಮಾಡ್ಕೊಬೋದು. ಆದರೆ ನಾವು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಇಡೋದನ್ನು ಮಾತ್ರ ದಾಲ್ಚಿನ್ನಿಯನ್ನೇ ಒಂದು ಚಕ್ಕೆಯನ್ನು ಮಾತ್ರ, ಒಂದು ತುಂಡು ಚಕ್ಕೆ ಇದ್ದರೆ ಸಾಕು. ಅದು ತುಂಬ ದೊಡ್ಡ ಚಕ್ಕೆ ಬೇಕು ಅಂತ ಇಲ್ಲ ಸ್ನೇಹಿತರೆ, ಚಿಕ್ಕ ಒಂದು ತುಂಡು ಚಕ್ಕೆ ಇದ್ದರೆ ಸಾಕು. ಅದನ್ನು ನೀವು ಕೆಂಪು ಬಟ್ಟೆಯಲ್ಲಿ ಸುತ್ತಿ ನಿಮ್ಮ ವ್ಯಾಲೆಟಲ್ಲಾಗಲಿ ಅಥವಾ ನಿಮ್ಮ ಪರ್ಸಲ್ಲಾಗಲಿ ಅಥವಾ ಕ್ಯಾಶ್ ಎಲ್ಲಿಡ್ತೀರಾ ಅಲ್ಲಿ ತೊಗೊಂಡೋಗಿ ಇಡೋದಾಗಲಿ, ಅಥವಾ ನೀವು ಕ್ಯಾಶ್ ಇಡೋ ಜಾಗದಲ್ಲಿ ಈ ದಾಲ್ಚಿನ್ನಿ ಪೌಡರ್ನು ಕೂಡ ಹಾಕ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಹಾಕಿದ್ರೂ ಕೂಡ ಅದು ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ಇದೆ. ಹಾಗಾಗಿ ಹಣವನ್ನು ಆಕರ್ಷಣೆ ಮಾಡುತ್ತೆ. ನೀವು ನಾಳೆ ಮನೇಲಿರಲ್ಲ, ನಾನು ಮಾಡ್ಕೊಳಕ್ಕಾಗಲ್ಲ ಅನ್ನೋರು ಮಂಗಳವಾರ ಶುಕ್ರವಾರ ನೀವು ಮಾಡ್ಕೊತಾ ಬನ್ನಿ ಸ್ನೇಹಿತರೆ. ಅಟ್ಲೀಸ್ಟ್ ವಾರಕ್ಕೆ 2 ದಿನ ನೀವು ಮಾಡ್ಕೊತಾ ಬನ್ನಿ. ತುಂಬಾ ಈಸಿ, ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ನಾವು ಉಪಯೋಗಿಸ್ಕೊಂಡು ಮಾಡ್ಕೊಳ್ಳೋದು. ಹಾಗಾಗಿ ಇದಕ್ಕೇನು ತುಂಬಾ ದುಡ್ಡು ಕೂಡ ಖರ್ಚಾಗಲ್ಲ. ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ವಸ್ತುವನ್ನು ಬಳಸ್ಕೊಂಡು ಈ ರೆಮಿಡಿ ಮಾಡೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರನ್ನೂ ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ಎಲ್ಲರಿಗೂ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಈ ರೆಮಿಡಿನ ಮಾಡ್ಕೊಳ್ಳಿ. ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಅವರವರ ಆಸೆಗಳನ್ನು ಈಡೇರಿಸಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.